ಗಲಾಟೆ ಮಾಡಬಾರ್ದು. ಯಾವ ಈ ಸೂರ್ಯದೇವನು ಉಷ್ಣತೆಯಿಂದ ಕೂಡಿದ ಗ್ರಹವಾದರೂ ಕೂಡ ಭೂಲೋಕದ ಮಾನವರಾದ ನಾವು ಶ್ರದ್ಧಾಭಕ್ತಿಯಿಂದ ಏಕಚಿತ್ತ ಮನೋಭಾವದಿಂದ ಸೂರ್ಯದೇವನಿಗೆ ನಾವೇನಿಡಬೇಕು ಪೂಜೆಗೆ? ಗೋಧಿಯನ್ನು ಪೂಜೆಗಾಗಿಟ್ಟು ಕೆಂಪು ಪುಷ್ಪ,
ದೀಪಕ್ಕೆ ಚುಚ್ಚಿ.
ಅವನ ಪತ್ರ ಯಾವುದು? ಬಿಳಿ ಎಕ್ಕ. ಇವುಗಳನ್ನು ಸಮರ್ಪಣೆ ಮಾಡಿ ಒಂದೇ ಮನಸ್ಸಿನಿಂದ ಆ ಸೂರ್ಯದೇವನ ನಾವೇನಂತ ಪ್ರಾರ್ಥನೆ ಮಾಡ್ಕೋಬೇಕು ಅಂದರೆ, ಜಪ ಕುಸುಮ ಸಂಕಾಶ ಕಾಶ್ಯಪೇಯ ಮಹದ್ಯುತ್ಯೋ ತಮೋರಿಗ್ನಂ ಸರ್ವ ಪಾಪಘ್ನ ಪ್ರಣತೋಸ್ಮಿ ದಿವಾಕರಂ ಪ್ರಣತೋಸ್ಮಿ ದಿವಾ.
ಚುಚ್ಚಿ. ಶ್ರೀಮದ್ ರಮಾರಮಣ ಗೋವಿಂದ
ಸೂರ್ಯದೇವರ ಪಾದಕ್ಕೆ ಗೋವಿಂದ.
ಗೋವಿಂದ.
ನವಗ್ರಹ ಸ್ವಾಮಿಗೆ
ನವಗ್ರಹಗಳ ಪಾದಕ್ಕೆ ಗೋವಿಂದ ಗೋವಿಂದ. ಸೂರ್ಯದೇವರ ಪಾದಕ್ಕೆ ಗೋವಿಂದ ಗೋವಿಂದ.
ಲೋಕದ ಬೆಳಕು ಕೊಡುಗೆ ಹೂವನ್ನು ಅಕ್ಷತೆ ಹಸು ಹೂವನ್ನು ಮಧ್ಯೆಗೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಹಾಕ್ಬಿಟ್ಟು ಇಬ್ಬರು ದೇವ ಸ್ವಾಮಿ ಮೇಲೆ ಹೂವನ್ನು ಅಕ್ಷತೆ ಹಾಕಿ.
ಸ್ವಾಮಿ, ಇನ್ನು ಎರಡನೇ ಗ್ರಹ ಚಂದ್ರಗ್ರಹ.
ಮಾಮೂಲಿ ಪೂಜೆ ಮಾಡಿ ಪಕ್ಕ ಕೊಡಿ ಕೊಡಿ ಎಲ್ಲ
ಶಿವನ ಪಣೆಗೆ ಯೋಗ್ಯ ತಾನೋ ತಾರೆಗಳ ಜೊತೆಯಲಿಗನೋ, ಶಿವನ ಪಣೆಗೆ ಯೋಗ್ಯ ತಾನೋ ತಾರೆಗಳ ಜೊತೆಯಲಿಗನು, ಸರ್ವರೋಕ್ಷಕ್ಕೂ ದೊರೆಯುತ್ತಾನೆನ್ನೋ ಅಯ್ಯ.
ಹಂಗೆ ಕಾಯಿ ಬಾಳೆಹಣ್ಣು ಕಾಯಿ ಬಾಳೆಹಣ್ಣು ಎಲೆ
ಸರ್ವರೋಕ್ಷಕ್ಕೂ ದೊರೆಯುತ್ತಾನೆನ್ನೋ ಓ ಶಾಂತಾರೂಪ, ಚಂದ್ರನಿಂದ ಅಮೃತ ಸುರಿಯುವುದೋ ಶಿವನ ಪಣೆಗೆ ಯೋಗ್ಯ ತಾನೋ ತಾರೆಗಳ ಜೊತೆಯಲಿಗ.
ಹೂವು ಅಕ್ಷತೆ ಬೇರೆ ಹೂವು ತಗೊಳ್ಳಿ. ಮದ್ದಿದ್ ಬೆಟ್ಟು ಮದ್ದಿದ್ ಬೆಟ್ಟು ಕೂದು ಬೆಟ್ಟು
ಲಕ್ಷೋಪಲಕ್ಷ ತಾರಾಮಂಡಲದಲ್ಲಿ
ಹಾಂ.
ನಾನು ಮೊದಲೇ ಹೇಳಿದ್ದೀನಿ, ತಿರ್ಗಿ ಗಲಾಟೆ ಮಾಡ್ಕೋಬಾರ್ದು ಅಂತ. ಅದೇನಿದ್ರು ನೀವು
ತಲೆ ತಲೆ ಮಾಡ್ರಿ.
ಇದೇ
ಈತನು ವರಲಕ್ಷ್ಮಿಯ ಸೋದರ. ಈತನ ಹತ್ತಿರ ಸದಾ ಕಾಲ ಅಮೃತ ಕಲಶವಿರುತ್ತೆ. ಯಾವ ಈ ಚಂದ್ರದೇವನಿಗೆ ಇವನೊಂದು ಬಿಟ್ಟರೆ ಆರೋಗ್ಯ ಭಾಗ್ಯ, ಪ್ರಾಣಾಪಾಯ ಅಪಾಯವೇ ಇಲ್ಲ.
9 ಗ್ರಹಕ್ಕೂ ಹೊಡಿಬೇಕು.
ನೀವೆಲ್ಲೇ ಡಾಕ್ಟ್ರ್ ಹತ್ರ ಹೋಗಿ ಬೇಕಾರೆ ಡಾಕ್ಟ್ರು ಸೈನ್ ಹಾಕ್ಸ್ಕೋತಾರೆ, ಏನು ಚಿಂತೆ ಮಾಡಬೇಡ, ನಿಮ್ಮ ಅಪ್ಪನ ಪ್ರಾಣ ಉಳಿಸೋದು ನನ್ನ ಇಷ್ಟ, ನನಗೆ ಬಿಟ್ಬಿಡು, ಕಟ್ಟು ಒಂದು 2 ಲಕ್ಷ ತಂದು.
ಎರಡು ಎರಡು ಬಾಳೆ ಇಟ್ಟು ಮಡಿಕೆ
ಎರಡೆರಡು ಕಿಟ್ ಮಡಗಿದ್ದೀನಿ.
ಅವನು 2 ಲಕ್ಷ ರೂಪಾಯಿ ತಂದು ಕಟ್ಟಿಸ್ಕೊಂಡ್ರು ಕೂಡ
ಎರಡು ಎರಡು.
ಮುರೀರಿ.
ನಂಬಿಕೆ ಇಲ್ಲ.
ಅವರಪ್ಪ ಪಿಂಕೋತಾನೆ, ಏನು ಡಾಕ್ಟ್ರೇ ನಾನೇನೇ ಮಾಡೋಣ, ಆಪ್ರೇಷನ್ ಏನೋ ಸಕ್ಸಸ್ಸು, ರೋಗಿ ಮಾತ್ರ ಡೆತ್ ಆದ ಅಂತಾರೆ ಅವ್ರು ಡಾಕ್ಟ್ರು. ಆದರೆ ಆ ಚಂದ್ರ ಜನ್ಮರಾಶಿಗೆ ಬಂದ್ಬಿಟ್ಟಾಗ ಯಾವ ಡಾಕ್ಟ್ರ್ ಕೈಲೂ ಉಳ್ಸೋಕ್ಕಾಗಲ್ಲ, ಯಾವ ವೈದ್ಯನೂ ಏನೂ ಮಾಡೋಕ್ಕಾಗಲ್ಲ. ಅದೇ ಅವನೇನಾದ್ರು ಸುಸ್ಥಿತಿಯಲ್ಲಿ ಇದ್ಬಿಟ್ರೆ ಅವನ ಪ್ರಾಣಕ್ಕೆ ಅಪಾಯವೇ ಇಲ್ಲ, ಗುಂಡೆ ತಕ್ಕರು ಸಾಯಲ್ಲ. ನೀವೆಲ್ಲರೂ ಶಾಸ್ತ್ರಕ್ಕೆ ಹೋಗಿ ಬೇಕಾರೆ, ಯಾಕೋ ಮೊನ್ನೆಯಿಂದ ನಮ್ಮ ಯಜಮಾನ್ರು ಹೆಂಗೆ ಹೆಂಗೆ ಆಡ್ತಾರೆ ಸ್ವಾಮಿ, ನೆಟ್ಕೊಂಡು ಬಿಡ್ತಾರೆ, ಕಾಪಿ ನೀರು ಇಲ್ಲಿ ಬಿಟ್ರೆ ಇಲ್ಲ ಹಾಸ್ಕಿಟ್ಕೊಂಡು ಹೋಯ್ತದೆ, ಹೊಸಿ ಪಂಚಾಂಗ ತೆಗೆದು ನೋಡಿ ಅಂತೆ, ನೀನೇನು ಚಿಂತೆ ಮಾಡಬೇಡ ಕಣವ, ನೀನು ಗುಂಡೆ ತಾಕರು ಸಾಯಲ್ಲ, ನಿನ್ನ ಗಂಡ ಹೋಗು ಅಂತಾರೆ. ಯಾಕೆ ಅಂದರೆ ಚಂದ್ರಬಲ ಚೆನ್ನಾಗಿದೆ ಅಂತ.
ಮಡಿ ಎರಡು ಬಾಳೆ ಬಾಳೆ
ಅಂತಹ ಚಂದ್ರದೇವನನ್ನು ಭೂಲೋಕದ ಮಾನವರಾದ ನಾವುಗಳು ಏಕಚಿತ್ತ ಮನೋಭಾವದಿಂದ ಆ ಭಗವಂತನಿಗೆ ಏನಿಡಬೇಕು ಪೂಜೆಗೆ? ಅಕ್ಕಿಯನ್ನು ಪೂಜೆಗಾಗಿಟ್ಟು ಮುತ್ತುಗದ ಪತ್ರೆಯನ್ನು ಸಮರ್ಪಣೆ ಮಾಡಿ ಒಂದೇ ಮನಸ್ಸಿನಿಂದ ಯಾವ ಚಂದ್ರದೇವನನ್ನು ನಾವು ಬೇಡ್ಕೊಂಡ್ರೆ ಪ್ರಾಣಾಪಾಯದಿಂದ ತಾನು ಯಾವ ರೀತಿಯಾಗಿ ದೂರ ಮಾಡ್ತಾನೆ ಅಂದರೆ ಯಾವ ರೀತಿ ಬೇಡ್ಕೋಬೇಕು? ದಧಿಶಂಕ ತುಷಾರಾಭ ಕ್ಷೀರೋದಾರ್ಣವ ಸಂಭವಂ, ದಧಿಶಂಕ ತುಷಾರಾಭೋ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮ ಶಂಭೋರ್ಮಕುಟಭೂಷಣ ಶಂಭೋರ್ಮಕುಟ ಭೂಷಣಂ.
ಮಡಿಗೆ ಮೂರು ಸಲ ಬೆಳಕು ಪೂಜೆ ಪೂಜೆ ಮಾಡ್ತಾರೆ ಬರುತ್ತೆ.
ಚಂದ್ರದೇವರ ಪಾದಕ್ಕೆ ಗೋವಿಂದ,
ಗೋವಿಂದ
ನವಗ್ರಹಗಳ ಪಾದಕ್ಕೆ ಗೋವಿಂದ,
ಗೋವಿಂದ.
ಹರ ನಮ ಪಾರ್ವತಾ ಪದಯೇ.
ನೋಡ್ರಿ ದೀಪ ಹಚ್ಚಿ.
ಚಂದ್ರದೇವರ ಪಾದ ಹಾಕಿ.
ಸ್ವಾಮಿ, ಇನ್ನು ಮುಂದಿನ ಗ್ರಹ
ತಿರ್ಗಿ ಹಂಗೆ ಕೆಳಗೆ ಬಾಳೆ ಮಾಮೂಲಿ
ಮಂಗಳನೋ ಬಲು ಸುಂದರನೋ ಮಂಗಳಕಾರಕ ಚಾವನೋ, ನಂಬಿದವರನೋ ಬೆಂಬಿಡದೆ ಕಾಯುವ ಮಂಗಳ ಅಯ್ಯ.
ಕಟ್ಟಿ ಮದ್ದಿದ್ದು
ಇವನಿಗೆ ಹಲವಾರು ಹೆಸರುಂಟು. ಯಾರಿಗೆ?
ಈ ಕಡೆ ಮದ್ದಿದ್ದು ಅದು ಹೂವು
ಅಂಗಾರಕ, ಭೂಮಿಕುಮಾರ, ಮಂಗಳದೇವ, ಈ ರೀತಿಯಾಗಿ ಹಲವಾರು ಹೆಸರಿಂದ ಕೂಗ್ತಾರೆ ಆ ಮಂಗಳದೇವನನ್ನ. ಈತನು ಭೂಮಿಕುಮಾರ ಅಂತಲೂ ಕೂಡ ಹೇಳ್ತಾರೆ ಇವನಿಗೆ. ಅಂತಹ ಮಂಗಳದೇವನನ್ನ ಭೂಲೋಕದ ಮಾನವರಾದ ನಾವೇನಾದ್ರು ಹೊಲಿಸ್ಕೊಂಡ್ರೆ ಬಂಗಾರ ಗುಣ ಸಂಪನ್ನ.
ಕಾಯಿ ಹೊಡೀರಿ ಇನ್ನೊಂದು
ಇವನೇನಾರು ಮುನಿಸ್ಕೊಂಡ್ರೆ
ತೆಂಗಿನಕಾಯಿ ಕೊಡಿ ಸರ್.
ಮಂಗಳನ ಕಾಟ ಇನ್ನೂ ಗೊತ್ತಿಲ್ಲ ನಿಮಗೆ. ಪರಪರನೆ ಕೆರೆಯೇ ತಿಮ್ರ, ಕಜ್ಜಿ, ಗಾಯ, ಹುಣ್ಣು ಇಂಥದ್ದೇ ಇವನು ಕೊಡೋದು ಯಾರು? ಇದು ಮಂಗಳನ ಕಾಟ. ಅದಕ್ಕೋಸ್ಕರವಾಗಿ ಆ ಮಂಗಳದೇವನ ನಾವು ಸಂತೃಪ್ತಿಪಡಿಸಬೇಕಾದರೆ ತೊಗರಿ ಕಾಳನ ಪೂಜೆಗಾಗಿಟ್ಟು ಆ ಭಗವಂತನನ್ನು ಏಕಚಿತ್ತ ಮನೋಭಾವದಿಂದ ಒಂದೇ ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ಕೋಬೇಕಂತ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿಯೂ ಕೂಡ ಅವನು 9 ಗ್ರಹಗಳು
ಎರಡು ಬಾಳೆಹಣ್ಣು ಮಡಗಿ, ಎರಡು ಬಾಳೆಹಣ್ಣು ಅದು ಎತ್ತಿಟ್ಬಿಡಿ.
ಎಳೀಲಿ, ಇನ್ನು ಪೂಜೆ ಆಗಿಲ್ಲ.
ಈಗ ಮಡಗಿರೋದ?
ಚಲನ ಮಾಡ್ತಾ ಇರ್ತವೆ.
ಸರಿ ಸರಿ ಅಂತ.
ಆದ್ದರಿಂದ ಆ ಮಂಗಳದೇವನನ್ನು ನಾವೆಂತ ಪ್ರಾರ್ಥನೆ ಮಾಡ್ಕೋಬೇಕು ಅಂದರೆ, ನಮ್ಮ ರೋಗ ರುಜಿನವನ್ನು ದೂರ ಮಾಡಿ ಆ ಭಗವಂತ ಕಾಪಾಡಬೇಕಾದ್ರೆ, ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಕಂ ತಂ ಮಂಗಳಂ ಪ್ರಣಮಾಮ್ಯಕಂ.
ಪೂಜೆ ಮಾಡಿ.
ಮಂಗಳದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ.
ಹೂವು ಅಕ್ಷತೆ ಹಂಗೆ ಹಾಕಿ ಸ್ವಾಮಿ ಮೇಲೆ ಹಾಕಿ.
ಸ್ವಾಮಿ, ಇನ್ನು ನಾಲ್ಕನೇ ಗ್ರಹ ಯಾವುದಪ್ಪ ಅಂದರೆ ಬುಧಗ್ರಹ.
ಅದು ಆ ಕಡೆ ದೀಪ ಹಚ್ಚಿ.
ಬುಧ ಸನ್ಮಾನಿತ ಅಂತ ಹೇಳ್ತಾರೆ.
ಎರಡು ಖಾಲಿ ಬಾಳೆಹಣ್ಣು ತಗೋತಾರೆ.
ಪ್ರಸಿದ್ಧ ನವನೋ ವೃದ್ಧಿ ಕೊಡುವ ಜಗದ ಜನಕ್ಕೆ ಬುದ್ಧಿಯೊಳಗೆ ಚಂದ್ರ ತಾರೆಯರ ಪ್ರೇಮ ಕುಮಾರ ಅಯ್ಯ. ಚಂದ್ರ ತಾರೆಯರ ಪ್ರೇಮ ಕುಮಾರ ಆ ಬುಧ ದೇವನೋ ಬುದ್ಧಿಯೊಳಗೆ ಪ್ರಸಿದ್ಧನವನೋ ವೃದ್ಧಿ ಕೊಡುವ ಜಗದ ಜನ.
ಬುದ್ಧಿಯೊಳಗೆ ಪ್ರಸಿದ್ಧನಾಥ. ಯಾವುದಿದ್ರೆ ಮನುಷ್ಯನಿಗೆ ಬುದ್ಧಿ ಚೆನ್ನಾಗಿಲ್ಲದೆ ಇದ್ರೆ, ಒಳ್ಳೆ ಬುದ್ಧಿ ಕಲಿಲ್ಲ ಅಂದರೆ ಎಲ್ಲಿ ಹೋದ್ರೂ ಉಳಿತಾಗಲ್ಲ ಅವನು.
ಪತ್ರೆ ಹಾಕಿ, ಎಲ್ಲ ಮಿಕ್ಸ್ ಮಾಡಿ, ಎಲ್ಲ ಮಿಕ್ಸ್ ಮಾಡಿ ಹಾಕಿ
ಒಳ್ಳೆ ಬುದ್ಧಿವಂತನಾದರೆ ಯಾವ ದೇಶಕ್ಕೆ ಹೋದರೂ ಅನ್ನ ಹುಟ್ಟಿಸ್ಕೊಂಡು ತಿನ್ನಬಲ್ಲ. ಅಂತಹ ಬುದ್ಧಿಯನ್ನು, ಸನ್ಮಾನವನ್ನು, ಸನ್ಮಾರ್ಗವನ್ನು ಕೊಡ್ತಕ್ಕಂಥವನೇ ಈ ಬುಧಗ್ರಹ. ಅಂತಹ ಬುಧದೇವನಿಗೆ ಹೆಸರ ಕಾಳನ್ನು ಪೂಜೆಗಾಗಿಟ್ಟು ಒಂದೇ ಮನಸ್ಸಿನಿಂದ ದೀಪ ಧೂಪ ನೈವೇದ್ಯಾದಿಗಳಿಂದ ಭಗವಂತನನ್ನ
ಮಾಡಿ ಪೂಜೆ.
ಆರಾಧನೆ ಮಾಡ್ಕೋಬೇಕು. ಪ್ರಿಯಾಂಗು ಕಲಿಕಾ ಶ್ಯಾಮಾಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ, ತಂ ಬುಧಂ ಪ್ರಣಮಾಮ್ಯಹಂ.
ಬುಧದೇವರ ಪಾದಕ್ಕೆ ಗೋವಿಂದ,
ಗೋವಿಂದ.
ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಹರ ನಮ ಪಾರ್ವತಾಪದಯೇ.
ದೀಪ ಹಚ್ಚಿ
ಸ್ವಾಮಿ, ಇನ್ನು ಮುಂದಿನ ಗ್ರಹ ಗುರುವು ಮಗ ಶ್ರೇಷ್ಠ, ಗುರುವು ಬಲವಂತ.
ಹಾಂ, ಬಿಡ್ರಿ ಬಿಡ್ರಿ, ಬಾಳೆಹಣ್ಣು ಕಾಯಿ ಹೊಡ್ಕೊಳ್ಳಿ.
ಗುರುವು ಮಗ ಶ್ರೇಷ್ಠ, ಗುರುವು ಬಲವಂತ, ಅವನಿಗೆ ಅಧಿಕಾರೋ ಜಗದೊಳಗಿನ್ನಿಲ್ಲ, ಅವನಿಗೆ ಅಧಿಕಾರೋ ಜಗದೊಳಗಿನ್ನಿಲ್ಲ. ವಿದ್ಯಾವ ಕೊಡುವಾನೋ ಗುರುವು ತಾನು ಬುದ್ಧಿಯ ಕೊಡುವಾನೋ, ವಿದ್ಯಾವ ಕೊಡುವಾನೋ ಗುರುವು ತಾನು ವಿದ್ಯಾವ ಕೊಡುವಾನೋ, ಗುರುವು ಮಗ ಶ್ರೇಷ್ಠ, ಗುರುವು ಬಲವಂತ, ಅವನಿಗೆ ಅಧಿಕಾರೋ ಜಗದೊಳಗ್ಯಾರಿಲ್ಲ, ಜಗದೊಳಗ್ಯಾರಿಲ್ಲ, ಗುರುಬ್ರಹ್ಮಂ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿಗಿಂತಲೂ ವಿಷ್ಣುವಿಗಿಂತಲೂ ಶಿವನಿಗಿಂತಲೂ ಆ ಬ್ರಹ್ಮನಿಗಿಂತಲೂ ಅಧಿಕವಾಗಿರ್ತಕ್ಕಂಥದ್ದು ಗುರು. ಗುರು ಬೇಕಾದರೆ ಹರ ಎಲ್ಲಿದ್ದಾನೆ ಅಂತಕ್ಕಂಥ ವಿಚಾರ ಹೇಳಬಲ್ಲಂತೆ. ಆದರೆ ಹರನಿಗೂ ತಿಳಿಯೋದು ಗುರುವಿನ ವಿಚಾರ. ಅಂತಹ ಗುರುದೇವನನ್ನು ಭೂಲೋಕದ ಮಾನವರಾದ ನಾವುಗಳು ಏಕಚಿತ್ತ ಮನೋಭಾವದಿಂದ ಆ ಭಗವಂತನಿಗೆ ಏನು ಹೇಳಬೇಕು?
ಏನು ಒಂದೊಂದು ಹಾಕ್ಬೇಕು, ಹಂಗೆ ಹಾಕ್ಬಿಟ್ಟು.
ಅದು ಫುಲ್ ಎಣ್ಣೆ ಬಿಡಬೇಕು ಮುಳುಕೋಗಂಗೆ.
ಅದು ಬಟ್ಲೆ ಅಗ್ಲ ಇಲ್ಲ ಸ್ವಾಮಿ, ಇನ್ನೊಂದು ಸ್ವಲ್ಪ ಅಗ್ಲ ಇರ್ಬೇಕಾಯ್ತು.
ಅದು ವ್ಯವಸ್ಥೆನೇ ಸರೋಗಿಲ್ಲ.
ಒಂದೊಂದೇ ಹಾಕ್ಬಿಟ್ಟಿದ್ರೆ ಯಾರು
ಇಲ್ಲ, ಎಣ್ಣೆ ಒಂದೊಂದೇ ಹಾಕಿ ಪೂಜೆ ಮಾಡಿ.
ಅದು ಉರಿತಾ ಉರಿತಾ ಅಗ್ಲ ಇರೋದು.
ಈಗ ಬೇಡ, ಆಮೇಲೆ ಹಾಕಿ, ಹವನ ಆದ್ಮೇಲೆ ಹಾಕೋಣ ಸ್ವಾಮಿ.
ಕಡಲೆಕಾಳನ್ನು ಪೂಜೆಗಾಗಿಟ್ಟು ಆ ಭಗವಂತನನ್ನ ನಾವೇನಂತೆ ಪ್ರಾರ್ಥನೆ ಮಾಡ್ಕೋಬೇಕು ಅಂದರೆ,
ಪೂಜೆ ಮಾಡಿ.
ದೇವಣಾಂಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ನಮಾಮಿ ಬೃಹಸ್ಪತ್ಯೋ ನಮಾಮಿ ಬೃಹಸ್ಪತ್ಯೋ. ಗುರುದೇವರ ಪಾದಕ್ಕೆ ಗೋವಿಂದ.
ಗೋವಿಂದ. ಶನಿದೇವರ ಪಾದಕ್ಕೆ ಗೋವಿಂದ.
ಹೂವು ಹಾಕಿ.
ನವಗ್ರಹಗಳ ಪಾದಕ್ಕೆ ಗೋವಿಂದ.
ಸ್ವಾಮಿ, ಇನ್ನು ಮುಂದಿನ ಗ್ರಹ ಅಂದರೆ ಶುಕ್ರ ಗ್ರಹ. ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರು ಓ ತಾನೋ, ಅಸುರರಿಗೆ ಗುರುವೋ.
ದೀಪ ದೀಪ ಹಾ, ಹಾಗೆ ಹಾಗೆ ದೀಪ ಹಾಕಿ.
ಲೇಸಿನಿಂದ ಅವನ ಪೂಜಿದೆ ಏ ಹೌದಪ್ಪ. ಲೇಸಿನಿಂದ ಅವನ ಪೂಜಿಸೆ ಗಾದಿಯಿಲ್ಲದೆ ಕೊಡುವ ಭಾಗ್ಯವ, ಗಾದಿಯಿಲ್ಲದೆ ಕೊಡುವ ಭಾಗ್ಯವ ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ. ಅಸುರರು ಅಂದರೆ ರಾಕ್ಷಸರಿಗೆ ಗುರು. ಇವನಿಗೆ ಓರ್ಗಂಡಿಟ ಕೃತಿ, ಒಂದು ಕಣ್ಣು ಕುರುಡು. ಯಾರಿಗೆ? ಶುಕ್ರದೇವನಿಗೆ. ಇವತ್ತು ಅಷ್ಟೇ, ಮನೆಯಲ್ಲಿ ಮಗಳಿಗೂ ಅಥವಾ ಸೊಸೆಗೂ ಮಕ್ಕಳಾದರೆ ಇಂಥ ಹಿರಿಯರು ಹೇಳ್ತಾರೆ, ಏ ಆ ಮಗಿನ ಕಣ್ಣೋಡೆ ಒಳ್ಳೆ ಯೋಗ ಬಂದಲ್ಲಿ ಉಟ್ಬಿಟ್ಟದೆ ನಮ್ಗ. ಮಹಾಲಕ್ಷ್ಮಿ ಹೆಣ್ಣು ಮಕ್ಕಳಾದರೆ ಮಹಾಲಕ್ಷ್ಮಿ ಅಂತ ಉಟ್ಬಿಟ್ಲು ಕಣಪ್ಪ, ಉಳೋನ್ ಒಳ್ಳೆನೂ ತುಂಬಿ ತುಳ್ಕಾಡ್ತದೆ, ಹುಟ್ಟು ಐಶ್ವರ್ಯವೇ ನಲ್ದಾಡ್ತದೆ ಅಂತ. ಆದರೆ ಆ ಶುಕ್ರನ ಒಂದು ಆ ಚರ್ಯೆ ಆ ಮಗುವಿಗಿದೆ ಅಂತ ಅರ್ಥ ಅಷ್ಟೆ. ಅಂತಹ ಶುಕ್ರದೇವನನ್ನು ಭೂಲೋಕದ ಮಾನವರಾದ ಅವುಗಳು ಶ್ರದ್ಧಾಭಕ್ತಿಯಿಂದ ಯಾವ ರೀತಿ ಬೇಡ್ಕೊಬೇಕು? ಏನು ಅವರೇ ಕಾಳು ಯಾರಿಗೆ? ಶುಕ್ರದೇವನಿಗೆ ಪೂಜೆಗಳಾಗಿಟ್ಟು ದೀಪಧೂಪ ನೈವೇದ್ಯಾದಿಗಳಿಂದ ಆ ಭಗವಂತನನ್ನು ಸಮರ್ಪಣೆ ಮಾಡಿ ಏನಂತ ಪ್ರಾರ್ಥನೆ ಮಾಡ್ಕೋಬೇಕು ಅಂದರೆ, ಹಿಮಕುಂದರಣಾಲಾಭ ದೈತ್ಯಾನಾಂ ಪರಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರ ಭಾರ್ಗವಂ ಪ್ರಣಮಾಮ್ಯಗಂ ಭಾರ್ಗವಂ ಪ್ರಣಮಾಮ್ಯಗಂ.
ಶುಕ್ರದೇವರ ಪಾದಕ್ಕೆ ಗೋವಿಂದ
ಗೋವಿಂದ,
ನವಗ್ರಹಗಳ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ.
ಗೋವಿಂದ, ಗೋವಿಂದ.
ಎಲ್ಲರಿಗೂ ಹುಡ್ಕಾಡ್ತಾರೆ, ಹುಡ್ಕೊಂಡೆ ಹುಡ್ಕೋದು.
ಸ್ವಾಮಿ, ಇನ್ನು ಏಳನೇ ಗ್ರಹ.
ಹಾಕ್ಬೇಡಿ ರೀ, ಆಮೇಲೆ ಹಾಕೋಣ. ಅದು ಹಂಗೆ ಹೋಗಿ.
ಕೇಳು ರಾಜನ ಶನಿಯ ಮಹಿಮೆಯ, ಕೇಳು ರಾಜನ ಶನಿಯ ಮಹಿಮೆಯ. ಆ ಆ ಹೌದೇ?
ಆ ಕಡೆ ಎಡಬಾಳೆಯಿಂದ ಹೋಗೋಣ. ಹಾಂ ಹಾಂ ಹಾಂ.
ಕೇಳು ರಾಜನ ಶನಿಯ ಮಹಿಮೆಯ ಕೇಳೋ ರಾಜನ, ಹೇಳುವೆನು ಮನವಿಟ್ಟು ಲಾಲಿಸೋ. ಕಾಲ ಭೈರವ ಪೂಜೆ ಮಾಡುವನ ಶನಿಯ. ರೂಪು ನೋಡಲು ಕಪ್ಪು ರೂಪ ಒಪ್ಪದಿಂಕುಲ ಗಾಣಿಗಾನೋ. ರೂಪು ನೋಡಲು ಕಪ್ಪು ರೂಪನ ಒಪ್ಪದಿಂಕುಲ ಗಾಣಿಗಾನ. ಕಾಟ ಕೊಡುವುದು ದಿಟವು ಕೇಳೋ ಆ ಶನಿಯೋ. ಸ್ವಾಮಿ, ರೂಪಿನಲ್ಲಿ ಕಪ್ಪು ರೂಪ, ಒಪ್ಪದಿಂ ಕುಲಗಾಣಿಗ, ಸೂರ್ಯ ದೇವನ ಸುಪುತ್ರ, ಛಾಯಾದೇವಿ ಗರ್ಭ ಸಂಜಾತ. ಯಾವ ಮಹಾನುಭಾವನ ಆಗ್ತಕ್ಕಂಥ ಈ ಶನೇಶ್ವರ ಸ್ವಾಮಿ ಒಲ್ದು ಬಿಟ್ಟರೆ ಜೀವನದಲ್ಲಿ ಯಾವ ತೊಂದರೆ ತೊಡಕು ಜೀವನ ಪರ್ಯಂತ ಯಾವುದು ಬರುವಂಗಿಲ್ಲ. ಆ ರೀತಿ ಕಾಪಾಡ್ಬಿಡ್ತಾನೆ ಭಗವಂತ. ಇವನೇನಾದ್ರು ಸ್ವಲ್ಪ ಕ್ರೂರನಾಗ್ಬಿಟ್ರೆ ಈ ಪ್ರಪಂಚದಲ್ಲಿ ಇರಲೋ ಬೇಡವೋ ಅಂತಕ್ಕಂಥ ಯಾತನೆಯನ್ನು ಕೊಟ್ಟು, ಬದುಕಲೋ ಬೇಡವೋ ಅಂತಕ್ಕಂಥ ಸಂಸಾರದಲ್ಲಿ ತೊಳಲಾಟವನ್ನು ನೀಡಿ ಈ ಪ್ರಪಂಚವೇ ಸಾಕು ಅಂತಕ್ಕಂಥ ರೀತಿಗೆ ತಂದಿಟ್ಟು ಬಿಡ್ತಾನೆ. ಬೇಡ ಈ ಪ್ರಪಂಚದಿಂದ ನನಗೆ, ಬೇಗ ಈ ಪ್ರಪಂಚವನ್ನು ಬಿಟ್ಟು ನಾನು ಹೊರಟೋಗ್ಬೇಕು ಅಂತಕ್ಕಂಥ ರೀತಿಗೆ ಮನುಷ್ಯನ ಜೀವನವನ್ನು ತಂದು ಕೊಡ್ತಕ್ಕಂಥ ಮಹಾನುಭಾವ ಶನೇಶ್ವರ ಸ್ವಾಮಿ. ಕ್ರೂರನಾದಾಗ ಶಾಂತಿಯಿಂದ ಒಲ್ದುಬಿಟ್ರೆ ಅದಕ್ಕಿಂತ ಮಿಗಿಲಾದ ಗ್ರಹ ಇನ್ನೊಂದಿಲ್ಲ ಸ್ವಾಮಿ. ಅದು ಅಲ್ಲದೆ ಇವನು ಹುಟ್ಟಿದ ತಕ್ಷಣ ತಂದೆಯಾದ ಸೂರ್ಯದೇವ ಪುತ್ರ ಪ್ರೇಮದಿಂದ ಬಂದಂತೆ ನೋಡೋದಕ್ಕೆ. ಆಗ ತಾನೇ ಛಾಯಾದೇವಿ ಆ ಮಗುವನ್ನು ಎತ್ತು ಮಲಗಿಸಿದ್ದಾಳೆ. ರಥಾರೂಢನಾಗಿ ಬಂದ ಯಾರು? ಭಗವಂತ ಸೂರ್ಯದೇವ. ಸಪ್ತಾಶ್ವಗಳನ್ನು ರಥಕ್ಕೆ ಕಟ್ಟಿಕೊಂಡು ಅರುಣನನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ಇನ್ನೇನು ಆ ಮಗುವಿನ ಎದುರಲ್ಲಿ ಬಂದು ರಥವನ್ನು ಕೆಳಗಿಳಿಬೇಕು ಸೂರ್ಯದೇವ. ಇಲ್ಲಿ ಮಲಗಿದ್ದ ಮಗು ಸೂರ್ಯದೇವನ ಮೇಲೆ ದೃಷ್ಟಿ ಬಿಟ್ಟಿದ್ದ. ಇಲ್ಲಿ ಕಾರಣ ಏನಪ್ಪಾ ಅಂದರೆ, ಇವನು ಹುಟ್ಟಿದ ತಕ್ಷಣ ಸಣ್ಣ ಸಣ್ಣ ಕಿರುಜಡೆ, ಕಪ್ಪು ರೂಪ, ವಕ್ರವಾದ ರೂಪಿನಿಂದ ಹುಟ್ಟಿದ್ದ ಪರಮಾತ್ಮ, ಅಲಂಕಾರವೇ ಇಲ್ಲ. ಪ್ರಜ್ವಲ್ತಕ್ಕಂಥ ನನ್ನಂಥ ಸೂರ್ಯದೇವನಿಗೆ ಇಂಥ ಮಗ ಹುಟ್ಟುಬಿಟ್ನಿ ಅಂತ ಆ ಭಗವಂತ ಮನಸ್ಸಿನಲ್ಲಿ ಅಂದುಕೊಂಡು ಏನೋ, ಅದಕ್ಕಾಗಿಯೇ ಅಲ್ಲಿ ಮಲಗಿದ್ದ ಮಗು ಯಾವಾಗ ದೃಷ್ಟಿ ಬಿಡ್ತೋ, ಬಿಟ್ಟ ತತ್ಕ್ಷಣದಲ್ಲಿ ಸೂರ್ಯದೇವನಿಗೆ ಕುಷ್ಠರೋಗ ಆಗ್ಬಿಡ್ತು. ಕುಷ್ಠರೋಗ ಅಂದರೆ ಇಡೀ ಮೈಯೆಲ್ಲ ರಕ್ತ ಕೀವು ಗತ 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 ಅಂತ ನಾರ್ತಾ ಇದ್ದಾನೆ ಸೂರ್ಯದೇವ. ಅಂತಹ ಸ್ಥಿತಿಗೆ ತಂದ್ಬಿಟ್ಟ ತಂದೆಯನ್ನ. ರಥಕ್ಕೆ ಕಟ್ಟಿದ್ದ ಅಶ್ವಗಳ ಕಣ್ಣುಗಳೇ ಕಾಣದಾಗ್ಬಿಟ್ಟು, ರಥದಲ್ಲಿ ಕುಳಿತಿದ್ದ ಸಾರಥಿಯ ಕಾಲು ಬತ್ತು ಹೋದೋ, ಯಾವನಾಗ್ಬಿಟ್ಟ ಅವನು. ಪ್ರಪಂಚ ಸೂರ್ಯ ಹುಡ್ತಾ ಇಲ್ಲ, ಸೂರ್ಯ ಮುಳುಗ್ತಾ ಇಲ್ಲ, ಇಡೀ ಬ್ರಹ್ಮಾಂಡವೇ ಅಂಧಕಾರ ಆಗ್ಬಿಡ್ತು, ಕತ್ತಲು ಕವಿದು ಬಿಡ್ತು. ದೇವಾನು ದೇವತೆಗಳೆಲ್ಲ ತಲ್ಲಣ ಪಡ್ತಾ ಇದ್ದಾರೆ. ಜಗತ್ತಿನ ಸ್ಥಿತಿಗತಿಗಳಲ್ಲೇ ಏರ್ಪಾರ ಆಗ್ಬಿಟ್ಟು. ಪ್ರಪಂಚ ಸೂರ್ಯ ಹುಡ್ತಾ ಇಲ್ಲ, ಸೂರ್ಯ ಮುಳುಗ್ತಾ ಇಲ್ಲ. ಸಾಮಾನ್ಯವೇ? ಇಡೀ ಲೋಕವೇ ಅಲ್ಲೋಲ ಕಲ್ಲೋಲವಾದಾಗ ಇದಕ್ಕೆ ಕಾರಣಕರ್ತರು ಯಾರು ಅಂತ ಹುಡುಕುವಷ್ಟೊತ್ತಿಗೆ ಮಹಾನುಭಾವ ಶನೇಶ್ವರ ಸ್ವಾಮಿ ತಂದೆ ಮೇಲೆ ದೃಷ್ಟಿ ಬಿಟ್ಟಿದ್ದಾನೆ. ಅವನು ಕೊಟ್ಟಿರ್ತಕ್ಕಂಥ ಕಾಟ ಎಂಬುದಾಗಿ ತಿಳಿದಾಗ ಎಲ್ಲರೂ ಬಂದು ಬೇಡಿಕೊಂಡಂತೆ. ಆಗ ಲೋಕ ಕಲ್ಯಾಣವಾಗಲಿ ಅಂತ ಹೇಳಿ ತಂದೆ ಮೇಲೆ ಬಿಟ್ಟ ದೃಷ್ಟಿಯನ್ನು ಹಿಂತೆಗೆ ತೆಗೆದುಕೊಂಡ ಅಂಥ ಮಹಾನುಭಾವ ಈ ಶನಿದೇವ ಅಂದಾಗ ಸತ್ಯವ್ರತ ಸಿಂಹಾಸನ ಮೇಲೆ ಕುಳಿತುಕೊಂಡು ಎಲ್ಲವನ್ನ ಅವಲೋಕನ ಮಾಡ್ತಾ ಇದ್ದ.
ಪೂಜೆ ಮಾಡು, ಪೂಜೆ ಮಾಡಿ, ಪೂಜೆ ಮಾಡ್ಕೊಡು.
<laughs> ಏನಂದಿರಿ? ಹುಟ್ಟಿದ ತಕ್ಷಣ ತಂದೆ ತಾಯಿಗಳಿಗೆ ಕಷ್ಟವನ್ನು ಕೊಟ್ಟವನ್ನ ನಾವು ದೇವರು ಅಂತ ಪೂಜೆ ಮಾಡಬೇಕೆ? ಹುಟ್ಟಿದಾಗಲೇ ತನ್ನ ಪಿತನಿಗೆ ಕುಷ್ಠರೋಗವ ತಂದ ನೀಚನ, ಹುಟ್ಟಿದಾಗಲೇ ತನ್ನ ಪಿತನಿಗೆ ಪಾಪಿಷ್ಟನ ಚಂಡಾಲನ, ಪಾಪಿಷ್ಟನ ಚಂಡಾಲನ ಏನ ನಾಡಿದಿರಿ, ಜನ ಮನೆಗೆ ಪಂಡಿತರೇ ತನ ಮನವು ತಲ್ಲರಿದೋ ಏನ ನಾಡಿದಿರಿ.
ಎರಡು ಪೂಜೆ.
ಹುಟ್ಟಿದ ತಕ್ಷಣ ತಂದೆಯಾದವನಿಗೆ ಕಷ್ಟವನ್ನು ಕೊಟ್ಟವನು ನಾವು ದೇವರು ಅಂತ ಪೂಜೆ ಮಾಡಬೇಕೆ?
ಇನ್ನೊಂದು ಪೂಜೆ
ನಿಲ್ಲಿಸಿ, ಅವನಿಗೆ ಪೂಜೆ ಮಾಡಿಕೂಡ್ದು. ಬ್ರಾಹ್ಮಣೋತ್ತಮರೇ, ಮುಂದಿನ ಗ್ರಹದ ವಿಚಾರವನ್ನು ಹೇಳಿ. ಅದೇ ಸ್ವಾಮಿ, ಬಾ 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 ಬಾ, ಅವನಿಗೆ ಪೂಜೆ ಇಲ್ಲ. ಮುಂದಿನ ಗ್ರಹದ ವಿಚಾರವನ್ನು ಹೇಳಿ. ಅದೇ ಸ್ವಾಮಿ, ಮುಂದಿನ ಗ್ರಹಗಳು ಅಂದರೆ ಭಯ, ರಾಹುಕೇತುಗಳು, ಸಿಂಹಿಕೆ ಎಂಬ ರಾಕ್ಷಸಿ ಗರ್ಭದಲ್ಲಿ ಹುಟ್ಟುತ್ತವರು. ಪಂಕ್ತಿ ವಂಚನೆ ಮಾಡಿದಾಗ ಶ್ರೀಮನ್ ಮಹಾವಿಷ್ಣುವು ತನ್ನ ಚಕ್ರದಿಂದ ತುಂಡಿರಿಸಿದ. ರುಂಡವೇ ರಾಹುವಾಗಿ ಮುಂಡವೇ ಕೇತುವಾಗ್ಬಿಡ್ತು. ಅಂದಿನಿಂದ ಇವುಗಳನ್ನು ಛಾಯಾಗ್ರಹ ಅಂತ ಹೇಳಿಬಿಟ್ಟು ಈ ಗ್ರಹಗಳ ಪಂಕ್ತಿಗೆ ಸೇರಿಸಿದ್ದಾರೆ. ಅವುಗಳು ಕೂಡ ಮನುಷ್ಯನ ಜೀವನದಲ್ಲಿ ಒಂದೊಂದು ರೀತಿಯಾದ ಕಾಟವನ್ನು, ಒಂದೊಂದು ರೀತಿಯಾದ ಶುಭ ಫಲವನ್ನು ತಾವು ಕೊಡ್ತಾ ಇವೆ ಸ್ವಾಮಿ.
ಆ ಕಡೆ ಎರಡು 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 ಆ ಕಡೆ ಉದ್ದು ಉರುಳಿ. ಹಾಂ,
ಉದ್ದು ಉರುಳಿಯನ್ನು ಪೂಜೆಗಾಗಿಟ್ಟು
ಇದಕ್ಕೆ ಕಡೆಗೆ
ಏನಂತ ಪ್ರಾರ್ಥನೆ ಮಾಡಿಕೊಂಡ್ರೆ ನಮಗೆ ಶುಭ ಫಲವನ್ನು ಕೊಡ್ತಾರೆ? ಅರ್ಧಕಾಯ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ರೌದ್ರಂ ರೌದ್ರಾತ್ಮಕಂ ತಂ ರಾಘುವೇ ಪ್ರಣಮ.
ಗಿಕ್ಕೆ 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 ಗಿಕ್ಕೆ.
ಫಲಾಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ತಂ ಕೇತುವೇ ಪ್ರಣಮ.
ಹಾಂ,
ದೀಪ ಹಚ್ಚಿ, ದೀಪ.
ಎರಡು ದೀಪ ಹಚ್ಚಿ.
ಎರಡು ದೀಪನ ಒಟ್ಟಿಗೆ ಹಚ್ಚಿ.
ರಾಹುಕೇತುವಿನ ಪಾದಕ್ಕೆ ಗೋವಿಂದ.
ಗೋವಿಂದ.
ಎಲ್ಲ ಗ್ರಹಗಳಿಗೂ ಪೂಜೆ ನೆರವೇರಿತು.
ಹಾಂ, ಪೂಜೆ ಮಾಡಿ.
ಶನಿಗ್ರಹಕ್ಕೆ ಮಾತ್ರ ಪೂಜೆ ಮಾಡಿಸ್ತಾ ಇಲ್ಲ ಮಹಾರಾಜ ಸತ್ಯವ್ರತ, ಸಾಧ್ಯವಿಲ್ಲ. ತಾಯಿ ತಂದೆಯ ಮೇಲೆ ಕೋಪವೇ ಮಗನಿಗೆ, ಆಯಾ ತಿಳಿಯದು ಎನಗೆ, ಆಯಾ ತಿಳಿಯದು ಎನಗೆ, ಮನವು ನೊಯ್ಯುವುದು ವಿಪ್ರ.